ಬರೋಬ್ಬರಿ ನೂರ ಅರವತ್ತು ದಿನಗಳ ಬಳಿಕ ಬೆಂಗಳೂರಿನಲ್ಲಿ ನಿನ್ನೆ ಮತ್ತು ಅದರ ಹಿಂದಿನ ದಿನ ಮಳೆ ಬಿತ್ತು. ನಿಜಕ್ಕೂ ಬೆಂಗಳೂರಿನ ವಾತಾವರಣ ಯಾವ ರೀತಿಯಾಗಿತ್ತು ಅಂತಂದರೆ, ಹೊರಗಡೆ ಮಧ್ಯಾಹ್ನದ ಹೊತ್ತಲ್ಲಿ ಹೊರಗಡೆ ಓಡಾಡೋದಕ್ಕೆ ಆಗಲ್ಲ ಅನ್ನುವಂಥ ಪರಿಸ್ಥಿತಿ ಬೆಂಗಳೂರಲ್ಲಿ ನಿರ್ಮಾಣ ಆಗಿತ್ತು. ಸೊ ಇದರ ಮಧ್ಯೆ ಬೆಂಗಳೂರಿಗೆ ತಂಪೆರೆದಿದ್ದಾನೆ. ಆದರೆ ಈಗೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಗ್ಲೋಬಲ್ forecast ಸಿಸ್ಟಮ್ ಅನ್ನುವಂಥ ಒಂದು ಕೇಂದ್ರ ಸರ್ಕಾರದ ಅಂಗಸಂಸ್ಥೆ ಇದೀಗ ಒಂದು ಗುಡ್ ನ್ಯೂಸನ್ನು ಬೆಂಗಳೂರಿಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರುವಂಥದ್ದು. ಸೊ ಅದೇನು ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ಕೂಡ ನ್ಯೂಸ್ ಏಯ್ಟೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಿಮಗೇನಾದರೂ ಮಾಹಿತಿಯನ್ನು, ಅಭಿಪ್ರಾಯವನ್ನು ಹಂಚ್ಕೋಬೇಕು ಅಂತಿದ್ರೆ ನಮ್ಮ ಪ್ರತಿಯೊಂದು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಬೆಂಗಳೂರಿನಲ್ಲಿರುವಂಥ ಪ್ರತಿಯೊಬ್ಬರು, ಕೇವಲ ಬೆಂಗಳೂರು ಮಾತ್ರ ಅಂತ ಅಲ್ಲ, ಇಡೀ ರಾಜ್ಯಾದ್ಯಂತ ಭೀಕರವಾಗಿರುವಂಥ ಬರಗಾಲವನ್ನು ಈ ಬಾರಿಯ ಬೇಸಿಗೆಗೆ ನಾವು ಎದುರಿಸಿದ್ವಿ. ಸರ್ಕಾರದ ಪ್ರಕಾರ ಇನ್ನೂರ ಐವತ್ತೆಂಟಕ್ಕೂ ಅಧಿಕ ಏನು ಜಾಗಗಳಲ್ಲಿ ಏನು ಬರಪೀಡಿತ ಜಾಗಗಳಿತ್ತು ರಾಜ್ಯದಲ್ಲಿ ಅನ್ನುವಂಥದ್ದು ಸರ್ಕಾರದ ವರದಿ. ಇದ್ರ ಜೊತೆಗೆ ಬೆಂಗಳೂರು ಕೂಡ ಈ ಬಾರಿ ಕುಡಿಯುವ ನೀರಿಗಾಗಿ ಬಹಳ ದೊಡ್ಡ ಮಟ್ಟದಲ್ಲಿರುವಂಥ ಒಂದು ಪರದಾಟವನ್ನ ಈ ಬಾರಿ ನಡೆಸ್ತು. ಇದನ್ನ ನಿಭಾಯಿಸೋದಕ್ಕೆ ಬಿ ಬಿ ಎಂ ಪಿ, ಜಲಮಂಡಳಿ ಎಲ್ಲ ಬೇರೆ ಬೇರೆ ರೀತಿಯಾಗಿರುವಂಥ ಕಸರತ್ತುಗಳನ್ನ ಮಾಡಿದ್ರೂ ಕೂಡ ಸಮರ್ಪಕವಾಗಿ ನೀರನ್ನ ಪೂರೈಕೆ ಮಾಡೋದಕ್ಕೆ ಇದುವರೆಗೂ ಕೂಡ ಸಾಧ್ಯ ಆಗಿಲ್ಲ. ಇದರ ಜೊತೆಗೆ ಬೆಂಗಳೂರಿನಲ್ಲಿರುವಂಥ ಅಂತರ್ಜಲ ಮತ್ತು ಕೆರೆಗಳು ಸಂಪೂರ್ಣವಾಗಿ ಬತ್ತಿ ಹೋಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕುಡಿಯುವ ನೀರನ್ನ ಪೂರೈಕೆ ಮಾಡೋದಕ್ಕೆ ಬೆಂಗಳೂರಿನಲ್ಲಿರುವಂಥ ಆಡಳಿತ ಯಂತ್ರಕ್ಕೆ ಸಾಧ್ಯ ಆಗಿಲ್ಲ. ಅದೇನೇ ಇದ್ರೂ ಕೂಡ ಕಳೆದ ಎರಡು ದಿನಗಳಿಂದ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇದೆ. ಮೊನ್ನೆನೂ ಆಗಿತ್ತು, ನಿನ್ನೆಯೂ ಕೂಡ ಬಹಳ ಉತ್ತಮ ಅನ್ನುವಂಥ ರೀತಿಯಲ್ಲಿ ಬೆಂಗಳೂರಿನಲ್ಲಿ ಮಳೆಯಾಗಿದೆ. ಬಹುತೇಕ ಬೆಂಗಳೂರಿನ ಎಲ್ಲ ಭಾಗದಲ್ಲೂ ಕೂಡ ನಿನ್ನೆ ವರುಣ ಸಿಂಚನ ಆಗಿದೆ. ಸೊ ನಿನ್ನೆಯ ಮಳೆಗೆ ಅಲ್ಲಲ್ಲಿ ಕೆಲವು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ, ಅದು ಒಂದ್ ಕಡೆ. ಆದ್ರೆ ಬಹಳ ದಿನಗಳಿಂದ ಸುಮಾರು ನೂರ ಅರವತ್ತಕ್ಕೂ ಅಧಿಕ ದಿನಗಳಿಂದ ಬೆಂಗಳೂರಿನಲ್ಲಿ ಮಳೆಯಾಗಿರಲಿಲ್ಲ. ನೂರ ಅರವತ್ತು ದಿನಗಳ ಬಳಿಕ ಬೆಂಗಳೂರಿನಲ್ಲಿ ಮಳೆಯಾಗಿತ್ತು. ಸೊ ಈ ಒಂದು ಮೇ ತಿಂಗಳಿನಲ್ಲಿ ಹೆಚ್ಚಿನ ತಾಪಮಾನ ಏರಿಕೆ ಆಗುತ್ತೆ ಅನ್ನುವಂಥ ಆತಂಕ ಇತ್ತು. ಆದರೆ ಕಳೆದ ಎರಡು ದಿನಗಳ ಮಳೆ ನೋಡಿದ್ರೆ ಬರ್ಬೋದು, ವಾತಾವರಣ ಬದಲಾಗ್ಬೋದು ಅನ್ನುವಂಥ ಒಂದು ಆಶಾಭಾವನೆ ಬೆಂಗಳೂರಿನ ಜನರಲ್ಲಿ ಹುಟ್ಕೊಂಡಿರುವಂಥದ್ದು. ಸೊ ಇದಿಷ್ಟು ಒಂದ್ ಕಡೆ. ಆದ್ರೆ ಈಗ ಕೇಂದ್ರ ಸರ್ಕಾರದ ಅಂಗಸಂಸ್ಥೆ ಅಂಡರ್ ಬರುವಂಥ, ಅಧೀನಕ್ಕೆ ಬರುವಂಥ ಜಿ ಎಫ್ ಎಸ್ ಅಂದ್ರೆ ಗ್ಲೋಬಲ್ forecast ಸಿಸ್ಟಮ್, ಅಂದ್ರೆ ಇದು ನೈಸರ್ಗಿಕವಾಗಿರುವಂಥ ಬದಲಾವಣೆಗಳನ್ನ ಪ್ರಿಡಿಕ್ಟ್ ಮಾಡುವಂಥ ಒಂದು ಅಧ್ಯಯನ ಮಾಡುವಂಥ ಒಂದು ಸಂಸ್ಥೆ ಇದು. ಈ ಸಂಸ್ಥೆ ಏನು ಹೇಳಿದೆ ಅಂತಂದ್ರೆ, ಕರ್ನಾಟಕದಲ್ಲಿ ಮುಂದಿನ ಮೂರು ವಾರಗಳ ಕಾಲ ಬಹಳ ಉತ್ತಮ ರೀತಿಯಲ್ಲಿ ಮಳೆಯಾಗುತ್ತೆ ಅನ್ನುವಂಥದ್ದನ್ನ ಒಂದು ವರದಿಯನ್ನ ಕೊಟ್ಟಿರುವಂಥದ್ದು. ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಲ್ಲಿ ಉತ್ತಮ ಮಳೆಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕ ರಾಜ್ಯದ ದಕ್ಷಿಣ ಭಾಗದಲ್ಲಿ ಉತ್ತಮ ರೀತಿಯಾದಂಥ ಮಳೆಯಾಗುತ್ತೆ ಅನ್ನುವಂಥದ್ದು ಈ ವರದಿಯ ಒಟ್ಟು ಸಾರಾಂಶ. ದಕ್ಷಿಣ ಭಾಗ ಅಂತಂದ್ರೆ ಬೆಂಗಳೂರು ಸೇರುತ್ತೆ, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ಮಂಗಳೂರು, ಈ ಹಾಸನ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತೆ ಅನ್ನುವಂಥ ಒಂದು ವರದಿಯನ್ನ ಕೊಟ್ಟಿರುವಂಥದ್ದು. ಸೊ ಹೀಗಾಗಿ ಬಿ ಬಿ ಎಂ ಪಿಯು ಕೂಡ ಈ ಬಾರಿ ಉತ್ತಮ ರೀತಿಯಾಗಿರುವಂಥ ಮಳೆ ಆಗುತ್ತೆ. ಯಾಕೆಂದರೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿರಲಿಲ್ಲ. ಬೆಂಗಳೂರಿನಲ್ಲಿ ಸಣ್ಣ ಮಳೆ ಆಗಿದ್ರೂ ಕೂಡ ಒಂದು ರೀತಿಯಲ್ಲಿ ಅವಾಂತರಗಳ ಸೃಷ್ಟಿಯಾಗುತ್ತೆ. ಅದೇನೇ ಇದ್ರೂ ಕೂಡ ಈ ಬಾರಿ ಮಳೆ ಎಷ್ಟೇ ಆದರೂ ಕೂಡ ಮಳೆ ಅದ್ರ ಅದರಿಂದ ಉಂಟಾಗುವಂಥ ಇಂಪ್ಯಾಕ್ಟ್ ಏನೇ ಆಗಿದ್ರು ಕೂಡ ಈ ಬಾರಿ ಉತ್ತಮ ರೀತಿಯಾಗಿರುವಂಥ ಮಳೆ ಆಗಿಲ್ಲ ಅಂತಂದರೆ ಬೆಂಗಳೂರಿನಲ್ಲಿ ಬದುಕೋದಕ್ಕೆ ಕಷ್ಟ ಸಾಧ್ಯ ಅನ್ನುವಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಒಂದು ಕಡೆಯಿಂದ ಬೆಂಗಳೂರಿನಲ್ಲಿರುವಂಥ ಗ್ರೌಂಡ್ ವಾಟರ್ ಸೋರ್ಸ್ ಅಂದರೆ ಅಂತರ್ಜಲ ಮಟ್ಟ ಸಂಪೂರ್ಣವಾಗಿ ಕುಸಿದು ಹೋಗ್ತಾ ಇದೆ. ಕೆರೆಗಳ ಏನು ನಿರ್ವಹಣೆ ಮಾಡದೆ ಕೆರೆಗಳಲ್ಲಿರುವಂಥ ನೀರು ಕೂಡ ಬತ್ತಿ ಹೋಗ್ತಾ ಇರುವಂಥದ್ದು. ಬೆಂಗಳೂರಿನ ಏನು ಕುಡಿಯುವ ನೀರಿನ ಮೂಲ ಆಗಿರುವಂಥ ಕಾವೇರಿ ಜಲಾನಯನದ ಕೆ ಆರ್ ಎಸ್ ಅಲ್ಲೂ ಕೂಡ ಸಂಪೂರ್ಣವಾಗಿ ನೀರಿನ ಮಟ್ಟ ಕೆಳಗಡೆ ಇಳಿತಾ ಇರುವಂಥದ್ದು. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಏನು ಅಂತ ಏನು ಅಂತಂದ್ರೆ ಮಳೆ ಇಲ್ಲದ್ದು. ಸೊ ಹೀಗೆ ಮಳೆ ಅವಾಂತರಗಳಿಗೆ ಭಯ ಬಿದ್ದು ಮಳೆ ಆಗದೆ ಹೋದರೆ ನಿಜಕ್ಕೂ ಬೆಂಗಳೂರು ಮುಂದಿನ ದಿನಗಳಲ್ಲಿ ಬಹಳ ಏನು ದೊಡ್ಡ ಪ್ರಮಾಣದ ಒಂದು ಆತಂಕವನ್ನ, ಬಹಳ ದೊಡ್ಡ ಪ್ರಮಾಣದ ಕಷ್ಟದ ದಿನಗಳನ್ನ ಏನು ಎದುರು ನೋಡಬೇಕಾಗುತ್ತೆ. ಸೊ ಹೀಗಾಗಿ ಈ ಬಾರಿ ಉತ್ತಮ ಮಳೆಯಾಗುತ್ತೆ ಅನ್ನುವಂಥ ಒಂದು ಆಶಾಭಾವನೆ ಆ ಏನು ಜನರಲ್ಲೂ ಕೂಡ ಇದೆ. ಇದಕ್ಕೆ ತಕ್ಕಂತೆ ತಜ್ಞರು ಕೂಡ ವರದಿಯನ್ನ ಕೊಡ್ತಾ ಇರುವಂಥದ್ದು. ಭಾರತೀಯ ಹವಾಮಾನ ಇಲಾಖೆ ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಈ ಬಾರಿ ಉತ್ತಮ ರೀತಿಯಾಗಿರುವಂಥ ಮಳೆ ಆಗುತ್ತೆ. ಮುಂದಿನ ಮೂರು ಅಂದರೆ ಇವತ್ತಿಂದ ಅಂತ ಅನ್ಕೊಳ್ಳೋಣ, ಮುಂದಿನ ಮೂರು ವಾರಗಳ ಕಾಲ ಬೆಂಗಳೂರಿನಲ್ಲಿ ಬಹಳ ಅದ್ಭುತ ಅನ್ನುವಂಥ ರೀತಿಯಲ್ಲಿ ಮಳೆ ಆಗುತ್ತೆ. ಸೊ ಸಂಜೆ ಮೇಲೆ ಜಾಸ್ತಿ ಮಳೆ ಆಗ್ಬೋದು. ಹೀಗಾಗಿ ಆಫೀಸ್ ಕೆಲಸಕ್ಕೆ ಹೋಗುವವರು, ಆಫೀಸ್ ಮುಗಿಸ್ಕೊಂಡು ಬರೋರು ಎಲ್ಲರೂ ಕೂಡ ಆದಷ್ಟು ಬೇಗ ಸಂಜೆ ಹೊತ್ತಿಗೆ ಎಲ್ಲವನ್ನು ಕೂಡ ಮುಗಿಸಿ ತಮ್ಮ ತಮ್ಮ ಮನೆಗೆ ಬೇಗ ಸೇಫಾಗಿ ಸೇರೋದು ಭಾಳ ಒಳ್ಳೆಯದು. ಯಾಕೆಂದರೆ ಬೆಂಗಳೂರಿನಲ್ಲಿ ಮಳೆ ಬಿತ್ತು ಅಂತಂದರೆ ಮರಗಳು ಬೀಳುವಂಥದ್ದು ಅಥವಾ ಮೋರಿ ತುಂಬಿ ಹರಿಯುವಂಥದ್ದು, ರಾಜಕಾಲುವೆ ತುಂಬಿ ಹರಿಯುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಾಗಿರುವಂಥ ಅವಾಂತರಗಳು ಸೃಷ್ಟಿಯಾಗುತ್ತೆ. ಅದೆಲ್ಲದರಿಂದನೂ ಕೂಡ ಪಾರಾಗಬೇಕು ಅಂದರೆ ಆದಷ್ಟು ಬೇಗ ನಾವು ಮನೆ ಸೇರಬೇಕಾಗುತ್ತೆ. ಸೊ ಒಂದು ಕಡೆಯಿಂದ ನಮ್ಗೆ ಮಳೆನೂ ಬೇಕು, ಆ ಮಳೆಯಿಂದ ಸಮಸ್ಯೆ ಆಗದಿರೋ ರೀತಿಯಲ್ಲೂ ಕೂಡ ನಾವು ನಡ್ಕೋಬೇಕು. ಒಟ್ಟಾರೆ ಸದ್ಯದ ಅಪ್ಡೇಟ್ ಏನು ಅಂತಂದರೆ, ಗ್ಲೋಬಲ್ forecast ಸಿಸ್ಟಮ್ ಅನ್ನೋ ಅನ್ನುವಂಥ ಸಂಸ್ಥೆ ಇದೀಗ ಕರ್ನಾಟಕಕ್ಕೆ ಒಂದು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು. ಆ ಗುಡ್ ನ್ಯೂಸ್ ಏನು ಅಂತ ನಾನು ಈಗಾಗಲೇ ಹೇಳಿದೆ. ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿ ಮುಂದಿನ ಮೂರು ವಾರಗಳ ಕಾಲ, ತ್ರೀ ವೀಕ್ಸ್ ಉತ್ತಮ ರೀತಿಯಾಗಿರುವಂಥ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಳೆ ಬೀಳುವಂಥ ಸಾಧ್ಯತೆ ಇದೆ ಅನ್ನುವಂಥ ಒಂದು ವರದಿಯನ್ನು ಅದು ಹೊರಬಿಟ್ಟಿರುವಂಥದ್ದು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟ್.